ಹೊಂಟ್ರಲ್ರಿ, ಬಸ್ ನಿಂದ್ರಿಸ್ಲಿಲ್ಲಲ್ಲ ಮತ್ತ.
ಹೇಳ್ರಿ ಅಕ್ಕಾರ, ಔಷಧ ಇದ್ರ ಹೋಗ್ರಿ. ನಮಗೂ ನಾಲ್ಕು ಸೀಟ್ ಹತ್ಕೊಂಡ್ರಿ.
ಅಲ್ಲ, ಈಗ ಬಸ್ನವ್ರು ನಿಮ್ ಬಾಜುನ ಹಾಸೋದ್ರ ಎಷ್ಟ್ ತಗೊಂಡ್ ಹೊಡಿಬೇಕವ ಅವ್ರಿಗೆ ಅವಿ?
ನೀವು ಮಾತಾಡ್ರಿ, ಏನಾರ ಮಾಡಿ, ನಮಗೂ ನಾಲ್ಕು ರೊಕ್ಕ ನೀವು.
ಅಲ್ಲ, ಎಷ್ಟ್ ಅಂತ ಅವ್ರದ್ದು ಸೊಕ್ಕ?
ನಿಮ್ದು ಒಂದು 10 ರೂಪಾಯಿ.
ಈಗ ನಾ ಇವ್ರಿಗೆ ತೊಂದ್ರೆ ಮಾಡೋದಿಲ್ಲ, ಅವಸರ ಇದ್ದವ್ರು ಹೋಗಿರ್ತೀವಿಲ್ಲ, ನಿಂದ್ರಸಾಕ್ ತಯಾರಿಲ್ಲ ಅವ್ರು.
ಅವ್ರು ನಿಂದ್ರಿಸಿ ನಾವು.
ಅಲ್ಲ, ನಿಮ್ದಲ್ರಿ ಹೇಳುದ್ ನಾನು. ನೀವು ಇಲ್ಲಿ ಬಿಡ್ರಿ, ನೀವು ಖಾಸಗಿ ಬಸ್ನ್ಯಾರ, ನೀವು ಖಾಸಗಿ ಬಸ್ನ್ಯಾರ, ನೀವು ಹತ್ತಿಸ್ಕೊಂಡು ಹೋಗ್ರಿ, ನಿಮ್ದು ತಪ್ಪಿಲ್ಲ, ನಿಮ್ದೇನು ತಪ್ಪಿಲ್ಲ. ನಾ
ಬಂದ್ರ ಒಂದು 10 ನಿಮಿಷ ನಿಂದಿರ್ಬೇಕ್ರಿ.
ಅಲ್ಲ.
ಉಪಯೋಗ ಇಲ್ಲ.
ನಿಮ್ದು ಬರೋಬ್ಬರಿ ಅಲ್ಲ, ಈ ಬಸ್ನ್ಯಾರ ಸ್ವಲ್ಪ ನಿಂತ್ರ ಅವ್ರು. ಹಾ, ಏ ಇಳಕಲ್ ಬಸ್ ರೀ ಅದು, ಅದೇ ಎಕ್ಸ್ಪ್ರೆಸ್ ರೀ.
ನಿಲ್ಸಲ್ರಿ, ಯಾರು ನಿಲ್ಸಲ್ಲ.
ಈಗ ನೀವು ಲೋಕಲ್ದಾರ, ನೀವು ನಿಂದ್ರಿಸ್ರಿ ಪಾಪ, ನೀವು ಸೀಟಿನ ಸಲುವಾಗಿ ನಿಂದ್ರಿ. ಒಮ್ಮೆ ಅವಸರ ಇರ್ತಾರ, ಹೋಗಿದ್ರಿಲ್ವಾ ಅವಿ? ಏನಿಲ್ರಿ, ಇಳಕಲ್ ಏನು ಎಕ್ಸ್ಪ್ರೆಸ್ ಐತ್ರಿ ಅದು? ಇಲ್ಲ, ಹೌದಿಲ್ಲವಿ? ಇಳಕಲ್ ಎಕ್ಸ್ಪ್ರೆಸ್ ಇಲ್ಲ. ಅಲ್ಲ, ಇವ್ರು ದುಡ್ಡು ತಿನ್ನೋರು, ಇವ್ರಿಗೆ ನಾ ತೊಂದ್ರೆ ಕೊಡೋದಿಲ್ಲ. ಈಗ ಆಲ್ರೆಡಿ ಟೈಮ್. ಇಲ್ಲ, ನಂದೇನು ಟೆಂಪೋದವ್ರ ಮೇಲೆ, ಆಟೋದ ಮೇಲೆ ಯಾವುದೇ ದ್ವೇಷ ಇಲ್ಲ ನಮಗೆ. ಬಸ್ನವ್ರು ಒಂದ್ ಸೆಕೆಂಡರ್ ನಿಂದ್ರಿಸ್ಬೇಕಿಲ್ಲವಾ? ಹಾ, ನಾವು ಅವಸರ ಇದ್ದವ್ರು ಹೋಗಿರ್ತೀವಿಲ್ಲ, ಬೌ ಅಂತ ಹೊಕ್ಕಾರ.
ಏನ್ ಮಾಡ್ರ ಅವ್ರು? ಹಂಗೆ ಫುಲ್ ಇದ್ರು ಹಂಗೆ, ಫುಲ್ ಇದ್ದಿದ್ರು ಹಂಗ.
ಏ, ಫುಲ್ ಇಲ್ಲ ಐತ್ರಿ, ಖಾಲಿನೇ ಐತಿ ಅದು.
ಕಡಿಮೆ ಇದ್ರು ಹಂಗೆ.
ಹ್ಞೂ, ಹಿಂಗೆ ಹೇಳ್ರಿ. ನಮ್ದೇನ್ರಿ? ಅಲ್ಲ, ನೀವು ದುಡ್ಕೊಂಡ್ ತಿನ್ನೋರು, ನಿಮ್ದು ಹೊಟ್ಟೆ ತುಂಬಲಿ, ನನಗೆ ಅದು ಕೆಟ್ಟಿಲ್ಲ. ಈಗ ಒಮ್ಮೆ ಅವಸರ ಇರ್ತೈತ್ರಿ ನಮ್ದು, ತಾವು ನಿಂದ್ರಿಸಿ ಬೇಕಾದ್ರೆ ಮುಂದಾರ ಹೋಗಿ ನಿಂದ್ರಿಸಿ ಓಡ್ ಹೋಗಿದ್ವಿಲ್ಲ ಅವ.
ನಿಮ್ ಬರೋಬ್ಬರ ಐತಿ.
ಹಾಂ, ಈಗ ನೀವು ನಿಂತು ಹಾಕಿಸ್ಕೊಂಡು ಹೋಗಿರ್ ಬಿಡ್ರಿ ನೀವು, ಪಾಪ ನಿಮ್ಗೆ ಸೀಟ್ ಇಲ್ಲ, ನಿಮ್ದು ಓಕೆ, ಬರೋಬ್ಬರಿ. ನಾನು ಈಗ ನಾನು ಇನ್ನೂ ಎರಡು ಸೀಟಿನ ರೊಕ್ಕ ಕೊಡ್ತೀನಿ ಆತಾ ನಿಮ್ಗೆ? ಇನ್ನೂ ಎರಡು ಸೀಟಿನ ರೊಕ್ಕ ಕೊಡ್ತೀನಿ ನಾನು. ಇಲ್ಲ ಇಲ್ಲ, ಕೊಡ್ತೀನಿ ಪಾಪ. ಈಗ ಆದರೂ ಬಸ್ ಫ್ರೀ ಆದ್ಮೇಲೆ ಭಾಳ ಬದ್ಮಾಸ್ ಮಾಡತ್ತಾರ ಅವ್ರು ಬಸ್ನವರು. ಅಲ್ಲ, ಈಗ ನಾನು ಕಣ್ಣು ಹರಿಯೋಂಗ್ ನೋಡತ್ತೀನಿ ಅವ್ರಿಗೆ. ನನ್ಗೆ ಯಾಕಂದ್ರೆ ಟೆಂಪೋದವ್ರು ಲೇಟ್ ಮಾಡ್ತಾರ ಅನ್ನೋದು ಗೊತ್ತೈತೆ ನನಗೆ, ಯಾಕಂದ್ರೆ ಅವ್ರು ಸೀಟ್ ಬೇಕು ಅವ್ರಿಗೆ. ಸ್ವಲ್ಪ ನಿಂದ್ರಿಸ್ವಲ್ರು ನೋಡು, ಬೌ ಅಂತ ಹೊಡೋಕರ.
ಅಲ್ಲಿ APMC ವಾಪಸ್ ಬಂದಿನ್ರಿ ಇಲ್ಲಿ.
ಅದ.
ಅದ ಬೋಳೆ.
ಪದ್ಧತಿ ಅಲ್ವಾ ಅದು? ಅದು ಸಾರ್ವಜನಿಕರಿಗೆ ಸುಮ್ಮನೆ ಹೇಳ್ಬೇಕು. ಇವ್ರು ಟೆಂಪೋದವ್ರಿಗೆ ಒಂದ್ ರೀತಿ ನೆನೆಸ್ಬೇಕು ನಾವು. ಯಾವಾಗಾರ ಇರ್ಲಿ, ಪಾಪ ಸೀಟಿನ ಸಲ ನಿಂದಿರ್ತಾರ, ಆದ್ರೆ ಟೈಮಿಗೆ ಒಮ್ಮೆ ಮಕ್ಕಾರ ಇವ್ರು. ಇವ್ರ ಆಗುವಾರ ನಮಗ ಟೈಮಿಗೆ, ಆಟೋದಾರಾಗ್ಲಿ ಇವ್ರಾಗ್ಲಿ. ಅಲ್ಲ, ಫ್ರೀ ಮಾಡ್ಯಾರ ಅಂದಷ್ಟೇ ಸರ್ಕಾರದವ್ರು ಮಾಡ್ಯಾರ, ತಮಗೇನಾಕೈತಿ? ಗಂಟು ನಿಂದ್ರಿಸಿ ಕತ್ರ ಕರ್ಕೊಂಡು ಹೋಗುದಿಲ್ಲ, ಹತ್ತಾರ ಅನ್ನೋದಿಲ್ಲ, ಮತ್ತು ಓಡ್ಸಾಡ್ಸುದು, ಅಚ್ಚ ಕಡೆ ದೂರ ಹೋಗಿ ನಿಂದ್ರಿಸುದು.
ಹೌದ್ರಿ, ಇಲ್ಲಿ ನಿಂತಿದ್ರು ಅಲ್ಲಿ ಮುಂದೆ.
ಅಲ್ಲಿ ಹೋಗಿ ನಿಂದ್ರಿಸುದು, ಓಡ್ ಹೋಗ್ಬೇಕಲ್ಲ ಅವ್ರು, ಬೀಳ್ಬೇಕಲ್ಲ, ಕಾಲ್ ಮುರಿಬೇಕಲ್ಲ.
ಅದನ್ನು ಬೈಸ್ ಬಂದ ಹಾಕ್ತಿದ್ರಿ ಹತ್ತರಿಂದ.
ಹಾ, ಬಡವಡ ಹತ್ರಿ, ಏನಿದೆ ನಿಮ್ದು ಅನ್ನೋದು, ಸೊಟ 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 ಏನವ. ಇವ್ರಿಗೆ ಎರಡು ಸೀಟಿನ ರೊಕ್ಕ ಹೆಚ್ಚಿ ಕೊಡ್ತೀನಿ ಪಾಪ, ಇರುವಲ್ದಾಗ ದುಡ್ಕೊಂಡು ತಿನ್ನುವಾರ ಅವರು. ನಿನ್ನೇನು ಹಂಗ ಮಾಡಿದೆ ನಾ, ಆಟೋದವ್ರಿಗೆ ಮೂರು ಸೀಟಿನ ರೊಕ್ಕ ಹೆಚ್ಚಿ ಕೊಟ್ಟೆ ನಾನು. ಖಾಲಿ ಹೋದ್ರು ಅವ್ರು ಪಾಪ, ಎರಡ ಸೀಟ್ ಹತ್ತಿದ್ರು. ಇರ್ಲಿ, ನಮ್ಮ ಸಲ ಹೋಗಿರ್ತಾರ ಅಂತೇಳಿ ಇವ್ರಿಗೆ ಕೊಟ್ಟ ಬಿಡ್ತೀನಿ ನೋಡಿ ಸದನ ಪಾಪ.
ಚಾಚಾ. ಚಾಚಾ, ತಗೋರಿ, ಇನ್ನು 20 ರೂಪಾಯಿ ತಗೋರಿ, ಎರಡು ಸೀಟಿನ ರೊಕ್ಕ ತಗೋರಿ, ತಗೋರಿ. ಇರ್ಲಿ, ರಂದೆ. मैं अल्लाह के वास्ते दे रहा हूँ, प्लीज खाली जा रहे. नहीं लो भाई, नहीं, नहीं, रन दे, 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 रन दे. नको, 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 ಪಾಪ ಖಾಲಿ जा रहे तुम्ही, ಹೌದಿಲ್ಲವಾ? ನೈ, ಪಾಪ ನಿಂದಿರ್ತಿದ್ರು ಅವ್ರು. ತಗೋರಿ ಇಲ್ಲಿ. ಇರೋಲ್ದಕ್ ಇರ್ಲಿ, ನಾ ಯಾರು ಆಟೋದವ್ರಿಗೆ ಆದ್ರೂ ಕೊಡ್ತೀನಿ ನಾನು, ಖಾಲಿ ಹೋದ್ರಂದ್ರ. ತಗೋರಿ ಬಾಯ, ಚಾ ಕುಡ್ರಿಪ್ಪ, ನಮ್ಮ ಸಲಾಗಿ ಚಾ ಕುಡ್ರಿ ನೀವು. ಇರ್ಲಿ, ಅಲ್ಲಾ ಭಲಾ, ಅಲ್ಲಾ ಚಲೋ ಮಾಡ್ಲಿ ಅವ್ರಿಗೆ. ಟೈಮ್ ಒಂದು ಭಾಳ ಆಗೈತಿ, ಎದ್ರ ಸಲುವಾಗಿ ನೋಡ್ದ.
ಎಲ್ಲಿ ಕಾಲೇಜ್ಗೆ ಹೋಗ್ಬೇಕು?
ಇಲ್ಲಿ ಶಿರೂರು ಸಾಲಿಗೆ ಹೋಗ್ಬೇಕು. ಮೊದ್ಲ ಲೇಟ್ ಆಗೈತಿ.
ಏನ್ ಸರಿ ಕೆಲಸ?
ಎಕ್ಸಾಮ್ ಅದಾವನ್ರಿ ಪಾಪ.
ಪರೀಕ್ಷೆ ಅದಾವಲ್ಲ. ನೋಡಿ, ಹೊಲ್ದಾಗ ಕೆಲಸ ಮಾಡತ್ತಾರ ನೋಡಿ. ಶೇಂಗಾ ಕೇಳತ್ತಾರ, ಶೇಂಗಾ ಕೇಳಾಕತ್ತಾರ ಮಂದಿ, ಶೇಂಗಾ ಕೇಳತ್ತಾರ. ಬಂದವ್ರು ನೋಡ ಅಲ್ರಿ ಶೇಂಗಾ.
ಇಲ್ಲೇ ಕೂಡಲ ಸಂಗಮ ಕ್ರಾಸಿಗೆ ಬಿಟ್ಟ ಅಣ್ಣ ಪಾಪ. ಆಟೋ ಕರ್ಕೊಂಡು ಬಿಟ್ಟ ಅಣ್ಣ, ಮತ್ತೆ ಹತ್ತಿಸಿದ.
कौन सी गाँव वाले चाचा? कौन सी गाँव वाले?
ಅಲ್ಲ, ಆಟೋದಾಗ.
कौन सी गाँव वाले?
गुड़ेगुड्डा.
गुड़ेगुड्डा. क्या आड़ा नाम है? आड़ा नाम क्या हो?
ಬಂಕಾಪುರ.
ಬಂಕಾಪುರ.
ನಾ ಬರುದ್ರಾಗ ಎಲ್ಲ ಅಟೆಂಡೆನ್ಸ್ ತಗೋತಾರಂತೀವ, ಹಾಕೋಕೆ ಎಲ್ಲ ಮಂದದ.
कहाँ रे?
हम भी बागलकोट. बागलकोट.
यहाँ तो बागलकोट है.
हाँ. बागलकोट.
तुम बागलकोट में रहते हैं?
हाँ.
ಬಂದ್ರ?
गुಳದಗುಡಿ ಮಿಚೆ घर, घर गुಳದಗುಡಿ ಮಿಚೆ, घर गुಳದಗುಡಿ ಮಿಚೆ. उन्होंने नबी साहब मुद्देबिहाळ मालूम क्या तुमना? नबी साहब मुದ್ದೇಬಿಹಾಳ.
कहाँ रहते हैं, कहाँ रहते हैं? मैं इधर रहता नीचे. बड़ा गाँव में कहाँ
ಹೊಸಪೇಟೆಯಾಗ ಅದಾರ ನೋಡ್ರಿ, ಹೊಸಪೇಟೆಯಾಗ, ಹೊಸಪೇಟೆಯಾಗ ಅದಾರ ನೋಡ್ರಿ.
क्या मस्जिद में लगे?
ಹಾ, ಮಸೀದ್ ಪಾಸ್. ನಬಿ ಸಾಬ್ ಮುದ್ದೇಬಿಹಾಳ.
ಮುದ್ದೇಬಿಹಾಳ?
ಹಾ.
हाँ, हाँ, ಮುದ್ದೇಬಿಹಾಳ ಹೋತನ
ಹುಬ್ಬಳ್ಳಿಯಾಗ ಇರ್ತಾರಲ್ರಿ, ಹುಬ್ಬಳ್ಳಿಯಾಗ ಇರ್ತಾರಲ್ಲ.
ಅವ್ರು ಮುದ್ದೇಬಿಹಾಳ ಇರ್ತಾನ, ಗಂಡ ಹೆಂಡತಿ ಮಗ ಅಣ್ಣ.
ಅವ್ರಲ್ರಿ, ಅಹಮದ್ ಸಾಬ್, ಅಹಮದ್ ಸಾಬ್ ತೀರ್ಕೊಂಡ್ರಲ್ರಿ ಅವರು. ರಫೀಕ್ ಮುದ್ದೇಬಿಹಾಳ ಗೊತ್ತಿಲ್ಲೇನ್ರಿ? ಎಲ್ಲ ರಾಶಿ ಮಾಡ್ಯಾರ ಹೊಲ್ದಾಗ, ಹಿಂಗ್ ಬಿದ್ದೈತಿ ನೋಡಿ ಕಡ. ಅಲ್ಲಿ ರೊಕ್ಕ ಇಟ್ಟಿನ್ರಿ ಚಾಚಾ, ನೀವು ತಗೋರಿ. ಓ, ಆಯ್ತು ರೀ. ಯಪ್ಪ ದೇವ್ರೆ, ಅಲ್ಲ, 30 ರೂಪಾಯಿ ರೀ? 20 ರೂಪಾಯಿ ಬೇಡ. ಅಲ್ಲ ಮಲಿಕ್ ಪರ್ವರ್ದಿಗಾರ್.
ಎಲ್ಲಿ ಐತ್ರಿ ಬ್ಯಾಂಕ್ ಮತ್ತೆ ನನಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ.
ಆ ಮಸ್ಜಿದ್ ಹಾದಿ ನಡ್ರಿ, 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 ನೀವು ಹೊಳಸ್ ಹೇಳ್ತೀನಿ ನಾ.
ಏನ್ರಿ ತಮ್ಮ ಹೆಸರು?
ನಮ್ಮ ಹೆಸರು ಈರಪ್ಪ.
ಹಾ, ಅದ ಇದೇ ಟಾಂಗಾ ಗಾಡಿ ಎಷ್ಟು ಆರದವ ಇವು?
ಹ್ಞೂ ರೀ, ಅದಾವ.
ಬಾಗಲಕೋಟ್ಯಾಗ ಎಷ್ಟು ಅದ ಒಟ್ಟ?
ಒಂದು 15, 20 ಹಾಕವ್ರಿ.
ಅದ ನಿಮ್ಮ ತಂದೆಯವ್ರದ್ದು ಏನ್ರಿ ಇದು?
ಬರ್ರಿ.
ನಿಮ್ಮ ತಂದೆಯವ್ರದ್ದು ಟಾಂಗಾ ಗಾಡಿ?
ಹೆಂಗ್ರಿ?
ನಿಮ್ಮ ತಂದೆಯವ್ರು ಹೊಡಿತಿದ್ರಣ್ಣ ಮೊದ್ಲ?
ಇಲ್ರಿ, ನಾವು ನೌಕರಿ ಮಾಡ್ತಿದ್ವಿ.
ಹ್ಮ್ ಹ್ಮ್ ಮೊದ್ಲೇನ 500 ಇದ್ದು ಅಂತಲ್ಲ?
ನಾವು ಮಾಡಿ. ಬರ್ರಿ.
ಮೊದ್ಲು 500 ಇದ್ದು ಅಂತಲ್ಲ ಟಾಂಗಾ?
ಅದಾವ್ರಿ ಇಲ್ಲಿ, ಅವರು ಫ್ರೆಂಡ್ ಬಂದಿದ್ರು.
ನಿಮಗೆ ಟಾಂಗಾದವ್ರಿಗೆ ಸರ್ಕಾರದಿಂದ ಏನ್ರ ಅನುದಾನ ಏನಾರ ಬರ್ತದೇನ?
ಏನು ಇಲ್ರಿ, ಎಲ್ಲ ಮಾಡ್ಕೊಂಡು ಹೋಗ್ಯಾರ, ಎಲ್ಲ ಇದೇ ಮಾಡ್ಕೊಂಡು ಹೋಗ್ಯಾರ, ಎಲ್ಲ ಮಾಡ್ಕೊಂಡು ಹೋಗ್ಯಾರ, ಯಾರು ಏನೂ ಮಾಡಿಲ್ಲ.
ಮಾಡಿಲ್ಲ.
ಕೊರೋನಾದಾಗ ಇದ್ದಾಗೂ ಮಾಡಿಲ್ಲ, ಇದುವೇ ಮಾಡ್ಕೊಂಡು ಹೋಗ್ಯಾರ, ಎಲ್ಲ ಮಾಡ್ಕೊಂಡು ಹೋಗ್ಯಾರ, ಮೊಬೈಲ್ನಾಗ ಎಲ್ಲ ಮೊಬೈಲ್.
ಅಲ್ಲ, ಈಗ ನಿಮ್ಮ ಟಾಂಗಾದವ್ರಿಗೆ ಸರ್ಕಾರದವರಿಂದ ಏನ್ರ ಸಹಾಯ ಬೇಕು ಅನ್ಸುತ್ತನ?
ಯಾರು ಏನೂ ಮಾಡಿಲ್ಲ.
ಅಲ್ಲ, ಬೇಕು ಅನ್ಸುತ್ತ ನಿಮ್ಗ?
ಬರ್ರಿ.
ಏನ್ರ ಸ್ವಲ್ಪ ನೀವು ಕೊಟ್ರೆ ಚಲೋ ಅನ್ಸುತ್ತನ?
ಯಾರು ಕೊಟ್ಟಿಲ್ರಿ, ಕೊಟ್ರು ಚಲೋ ಆಕತ್ರಿ, ಯಾರು
ಹೌದಿಲ್ಲ? ಒಂದ್ ಈಗ ಹೆಂಗ್ ಹೆಣ್ಮಕ್ಳಿಗೆ 2000 ರೂಪಾಯಿ ಕೊಡಾಕ್ ಕುಂತಾರಲ್ಲ, ಹಂಗ ನಿಮಗೆ ಟಾಂಗಾದವ್ರಿಗೆ?
ಒಟ್ಟ ಟಾಂಗಾದಾರ ಅಂದ್ರೆ ಯಾರು ಏನು ಹೊಳ್ಳೆ ನೋಡೋದಿಲ್ರಿ ಅತ್ತಾಗ.
ಒಳ್ಳೆ ನೋಡುದಿಲ್ಲ.
ಒಂದಿಬ್ರು ಎಲ್ಲ ಮಾಡ್ಕೊಂಡು, ಇಡುವೆ ಮಾಡ್ಕೊಂಡು, ಎಲ್ಲ ಮಾತಾಡ್ಸಿ ತಗೊಂಡ್ ಹೋದ್ರ. ಎಲ್ಲ ಮೊಬೈಲಿಗೆ ಬಿಟ್ಟಿದ್ರ ಅದನ್ನ. ಕೊರೋನಾದಾಗ ಸದ್ಯಕ್ಕೆ ಯಾರು ಏನೂ ಮಾಡ್ಲಿಲ್ಲ.
ಹೌದಲ್ಲ?
ನೋಡ್ರಿ, ಎಲ್ಲರಿಗೆ ಶಾಂತಿ ಕೊಡ್ಸಿದ್ರು, ಆಟೋದವರಿಗೆ ರೊಕ್ಕ ಕೊಟ್ರು. ನಮ್ಗೆ ಯಾರು ಕೂಲಿ ಮೇವು ಸದ್ಯಕ್ಕೆ ರೊಕ್ಕ ಕೊಟ್ಟಿಲ್ಲ.
ಈಗ ನೀವು ದುಡ್ದುದ ಕರೆ.
ಹಾ, ನಾವ ದುಡಿಯೋದು, ನಾವ ಮಾಡೋದು.
ಈಗ ನಿಮಗೆ ಇದು ಸಾಲುದಿಲ್ಲ ಅಂದ್ರೆ ನೀವು ಇದನ್ನ ಬಿಟ್ಟು ಬೇರೆ ಕಡೆ ಹೋಗ್ಬಿಡ್ತೀರಿ.
ಬರ್ರಿ.
ಈಗ ಇದ್ರಾಗ ನಿಮಗೆ ಇನ್ಕಮ್ ಇಲ್ಲ ಅಂತ ಅಂದ್ ದಿವಸ ಬಿಟ್ಟು ಹೋಗ್ಬಿಡ್ತೀರಿ ನೀವು.
ಇನ್ಕಮ್ ಇಲ್ರಿ, ಮತ್ತೆ ಹಿಂಗಾಗಿ ಎಲ್ಲಾರು ಎಲ್ಲ ಮಾರ್ ಮಾರ ತೆಗೆದು ಬಿಟ್ರು.
ಅದ ಮಾರ್ ಮಾರ್ ತೆಗೆದು ಬಿಟ್ರ.
ಹಾ. ನಾವು ಸುಮ್ ಮೊದಲಿಗೆ ಬಂದೀವಿ, ಅಟ್ ಇರ್ಲಿ ಅಂತ.
ಅದ ಈ ಟಾಂಗಾ ಅನ್ನೋದು ಒಂದು ಇದನ್ನ ಹೋಗ್ಬಿಡ್ತೈತಿ ಈಗ. ನೀವು ಒಂದ್ 20 ಮಂದಿ ಇದೀರ ನೀವೀಗ?
ಬರ್ರಿ.
ಒಂದ್ 20 ಮಂದಿ ಇದೀರೇನ?
25 ಹಂಗ ಆಕಾವ್ರಿ.
ಅಜ್ಜ ಕೊಡತ್ತಾರ. ಸಲಾಮ್. ಅಜ್ಜ ಕೊಡತ್ತಾರ. ಸೀದಾ ನಡ್ರಿ. ದೇವ್ರ ಚಲೋ ಮಾಡ್ತಾನ ತಗೋರಿ, ಒಂದಿಲ್ಲ ಒಂದ್ ದಿವ್ಸ ನಿಮಗೂ. ಒಂದಿಲ್ಲ ಒಂದ್ ದಿವ್ಸ ಚಲೋ ಮಾಡ್ತಾನ. ನಿಮಗೂ ದೇವ್ರ ಒಂದಿಲ್ಲ ಒಂದ್ ದಿವ್ಸ ಚಲೋ ಮಾಡ್ತಾನ್ರಿ ಪಂದ್ಯ. ಟೈಮ್ ಬರ್ತ. ಈ ವಿಡಿಯೋದೊಳಗೆ ಏನ್ರ ಹೇಳ್ತಿದ್ರಿ ಹೇಳಿರಿ ಅಂತಳ್ರಿ ನೀವು ಅಲ್ಲೇ ನಿಂದ್ರಿಸಿದ ಮೇಲೆ. ಈ ವಿಡಿಯೋದೊಳಗ ಏನ್ರ ಹೇಳಿರಂತ ತಡೀರಿ, ನಮಗೂ ಸ್ವಲ್ಪ ಏನ್ರ ಸಹಾಯ ಮಾಡ್ರಿ ಅಂತ ಏನ್ರ ಹೇಳಿರಂತ ನೋಡುನು. ಅದು ಯಾವ್ದಾರ ಗ್ರೂಪಿಗೆ ಅದು ಬಿಡ್ತೀನಿ ಅಂತ. ಈ ಕಡೆ ಹೊಳಸ್ರಿ, ಈಚೆ ಕಡೆ ಹೊಳಸ್ರಿ, ಈ ಕಡೆ.
ಏನ್ ತಿನ್ನಿಸ್ತೀರಿ ಕುದುರೆಗೆ ಅವಕ್ಕ?
ಇದು ಶೇಂಗಾದ ಹೊಟ್ರಿ, ಜೋಳದ ಕಣಿಕಿ.
ಆಚೆ ಕಡೆ ಒಳ ಸರಿ, ಆಚೆ ಕಡೆ ಒಳಗೆ. ಹಾ, ಅದು ಊಟದ ಅದು ಆಗತ್ತೆ ಅನ್ಸುತ್ತೆ ಸಾಟಿ. ಕುದುರೆ ಊಟದನ ಅದು ಸಾಟಿ ಆಗತ್ತೆ ಅನ್ಸುತ್ತಲ್ಲ?
ಹ್ಞೂ ರೀ.
ಎಷ್ಟು ಖರ್ಚು ಒಂದ್ ದಿವ್ಸಕ್ಕೆ ಅದಕ್ಕೆ ಅರ್ಧ?
ದಿವಸ 100-150 ರೂಪಾಯಿ ಖರ್ಚು ಇರ್ತೈತ್ರಿ.
ಹೌದಿಲ್ಲ? ನಿಮ್ದು ಇನ್ಕಮ್ ಎಷ್ಟು ಬರ್ತದೆ ಒಂದ್ ದಿವ್ಸಕ್ಕೆ?
ಏ, ಭಾಳ ನಮಗೆ 100-150 ರೂಪಾಯಿ ಉಳಿತೈತಿ.
ಉಳಿತೈತಿ ಅಷ್ಟ?
ಅಷ್ಟೇ.
ಅದ್ರದ್ದು ಒಂದ್ 100 ರೂಪಾಯಿ ತೆಗೆದು.
ಯಾಕಂದ್ರೆ ಇವು ಆಟೋ ಒಂದು ಭಾಳ ಆಗ್ಬಿಟ್ಟವ್ರಿ ಈಗ.
ಹೌದು.
ಹಿಂಗಾಗಿ ಟಾಂಗಾದಾಗ ಹತ್ತುದಿಲ್ಲ.
ಹತ್ತುದಿಲ್ಲ.
ಟಾಂಗಾಕ್ ಹೋದ್ರಿ ಈ ಕಡೆ, ಯಪ್ಪ, ನಮ್ಗೆ ಹತ್ತದಾಗುಲ್ಲ, ಕಾಲ್ ಬ್ಯಾಡ, ಕೈ ಬ್ಯಾಡ.
ಇಲ್ಲೇ ನಿಂದ್ರಿಸ್ರಿ. ಆಯ್ತು ಹೇಳ್ರಪ್ಪ, ನೋಡೋಣ. ಇಲ್ಲೇ ಇಲ್ಲೇ ನಿಂದ್ರಿಸ್ರಿ. ಇದೇ ಬ್ಯಾಂಕ್, ಇದೇ ಬ್ಯಾಂಕ್, ಬ್ಯಾಂಕ್ ಆಫ್ ಬರೋಡಾ ಇಲ್ಲೇ ಐತಲ್ಲ.
ಆಯ್ತು.
ಆಯ್ತು ಹೇಳ್ರಿ. ನೀವು ಏನ್ರ ಹೇಳ್ತಿದ್ರಿ ಹೇಳ್ರಿ. ನಿಮ್ಮ ಈ ಒಂದು ವಿಡಿಯೋ ಸರ್ಕಾರಕ್ಕೆ ಅಥವಾ ಏನ್ರ ಯಾರ ಪ್ರತಿನಿಧಿಗಳಿಗೆ, ಜನಪ್ರತಿನಿಧಿಗಳಿಗೆ ಮುಟ್ಸೋಣಂತ ಈ ವಿಡಿಯೋ ಗ್ರೂಪಿಗೆ ಹಾಕ್ತೀನಿ. ನೀವು ಎಲ್ಲ ಟಾಂಗಾದವ್ರ ವತಿಯಿಂದ ಏನ್ರ ಹೇಳ್ತಿದ್ರಿ ಹೇಳ್ರಿ.
ನೋಡ್ರಿ, ಎಲ್ಲ ಟಾಂಗಾದ್ರ ಅನ್ನಕನ ಎಲ್ಲಾರು ಟಾಂಗಾದ ಇದ್ದಾರೆ.
ರಿಕ್ವೆಸ್ಟ್ ಮಾಡ್ಕೊ, ರಿಕ್ವೆಸ್ಟ್.
ಬಡ್ರು ಅದೀವ್ರಿ. ಚಂಚನ ಟಾಂಗಾ.
ಬೇಕಾದ್ರೆ ಸರ್ಕಾರದವ್ರಿಗೂ ಹೇಳ್ಬೋದು ನೀವು.
ಸರ್ಕಾರದವ್ರಂತೂ ಯಾರು ಬಂದೇ ಇಲ್ರಿ ನಮ್ಮ ಕಡೆ.
ರಿಕ್ವೆಸ್ಟ್.
ಯಾರು ಏನೂ ಕೇಳಿಲ್ಲ. ಮತ್ತೆ ಕೊರೋನಾದಾಗ 3 ವರ್ಷ ಇದ್ರು ನಾವು ಕುದುರೆಗಳಿಗೆಲ್ಲ ಕುಂದ್ರಿಸಿ ಹಾಕಿವಿ. ಮತ್ತೊಬ್ಬರ ಕಡೆ ಸಾಲ ಮಾಡಿ ತೊಗೊಂಬಂದು ಹಾಕಿ ಜೋಪಾನ ಮಾಡ್ಕೊಂಡ್ವಿ. ಮತ್ತು ಒಂದು ಮೂರ್ನಾಲ್ಕು ಮಂದಿ ವಿಡಿಯೋ ಮಾಡ್ಕೊಂಡು ಹೋದ್ರು, ಮೊಬೈಲ್ನಾಗ ಬಿಟ್ರು. ನಾವು ಏನಾರ ನಿಮ್ಗೆ ಸಹಾಯ ಮಾಡಿ.
ಅಲ್ಲ, ನಿಮ್ಗೆ ಈಗ ಸರ್ಕಾರದ ವತಿಯಿಂದ ಏನು ಸರ್ ಸಹಾಯ ಅಲ್ಲ, ಮಾಡಿದ್ರೆ ಚಲೋ ಆಕೈತಿ.
ಯಾರು ಏನು ಸಹಾಯ ಮಾಡಿಲ್ಲ. ಮಾಡಿದ್ರೆ ನಮಗೂ ಚಲೋ ಆಕೈತಿ.
ಹೊಲ ಅದಾವ ನಿಮ್ಮ?
ಹೊಲ ಇಲ್ರಿ.
ಮನಿ?
ಮನಿ ಐತ್ರಿ.
ಮನಿ ಒಂದೈತಿ.
ಮನಿ ಐತ್ರಿ, ಹೊಲ ಇಲ್ಲ. ಈಗ ಏಸ್ ಮಂದಿ ನಾವು ಟಾಂಗಾದಾರ, ಯಾರಿಗೂ ಹೊಲ ಇಲ್ರಿ.
ಯಾರಿಗೂ ಹೊಲ ಇಲ್ಲ.
ಯಾರಿಗೂ ಹೊಲ ಇಲ್ಲ. ಮತ್ತೆ ಕೆಲವೊಬ್ರಿಗೆ ಇರಾಕ್ ಮನಿ ಸಹಿತ ಇಲ್ರಿ.
ಈಗ ಹೆಣ್ಮಕ್ಳಿಗೆ ಹೆಂಗ್ 2000 ರೂಪಾಯಿ ಕೊಡ್ತಾರಲ್ಲ, ನಿಮ್ಗೂ ಒಂದ್ ಸ್ವಲ್ಪ ಏನ್ರ ಒಂದ್ 2000 ರೂಪಾಯಿ
ಸ್ವಲ್ಪ ತಿಂಗಳ ಒಂದಿಟ್ಟು ಏನಾರ ಹಾಕಿದ್ರೆ ನಮಗೂ ಒಂದ್ ಸ್ವಲ್ಪ ಅನುಕೂಲ ಆಕೈತಿ.
ಹೌದಿಲ್ಲ?
ಹ್ಞೂ ರೀ.
ಹೆಣ್ಮಕ್ಳಿಗೆ ಹಾಕೊಂತಾರಲ್ಲ ಈಗ.
ಹ್ಞೂ ರೀ.
ಹಂಗ ಟಾಂಗಾದವ್ರಿಗೇನ.
ಹಾ, ಯಾಕಂದ್ರೆ ಅವು ಆಣ್ ಗುಣದಿಂದ ಬಂದಿದ್ದು.
ಈಗ ನೋಡಿ, ನಾನು ಈ ಒಂದು ವಿಡಿಯೋದ ಮೂಲಕ ನಾನು ಒಂದು ಯಾರ ಜನಪ್ರತಿನಿಧಿಗಳನ್ರಿ ಅಥವಾ ಯಾರಾದರೂ ಊರಿನ ಹಿರಿಯರನ್ರಿ ಅಥವಾ ಶ್ರೀಮಂತರನ್ರಿ, ಈ ಒಂದು ಟಾಂಗಾದವರಿಗೆ ಎಷ್ಟರ ಒಂದು ಉಪಜೀವನಕ್ಕಾಗುವಷ್ಟು, ಈಗ ಉದಾಹರಣೆಗಾಗಿ ಈಗ ನೀವು ದುಡಿದ್ರಿ ಚಲೋ, ದುಡಿಲಿಕ್ಕಂತಂದ್ರೆ ಏನ್ ಆರಾಮಿರ್ಲಿಕ್ಕಂದ್ರೆ ಮುಗ್ದ ಹೋತ್ ಕತಿ.
ಆರಾಮ್ ಇರ್ಲಿಕ್ಕ ಮತ್ತೊಬ್ರಿಂದ ಸಾಲ ಮಾಡಿದ್ರಿ ತಿನ್ನೋದು, ಮತ್ತೆ ದುಡಿದ ಕೆಲಸ ಅವ್ರಿಗೆ.
ಸ್ವಲ್ಪ ಇವ್ರಿಗೆ ಸಹಾಯಧನವಾಗಿ ತಿಂಗಳಿಗೆ ಒಂದ್ 2000 ರೂಪಾಯಿ ಹಾಕಿದ್ರೆ ಚಲೋ ಆಕೈತಲ್ಲ?
ಎಷ್ಟು ಅವ್ರಿಗೆ ಇದೆ ನೋಡ್ರಿ, ದೇವ್ರ ಗುಣ ಅಂದ್ರೆ ಹಾಕಿದ್ರಂತೂ ಭಾಳ ಚಲೋ.
ಈಗ ಹೆಣ್ಮಕ್ಳಿಗೆ 2000 ರೂಪಾಯಿ ಹಾಕ್ತಾರಲ್ಲ?
ಹಾಕ್ತಾರೆ.
ಹಂಗ ನಿಮ್ಮ ಟಾಂಗಾದವ್ರಿಗೆ ಸರ್ಕಾರದ ವತಿಯಿಂದ ಹಾಕಿದ್ರಿ ವಿನಂತಿ ಮಾಡ್ಕೊರಿ ಮತ್ತೆ ಸರ್ಕಾರದವ್ರಿಗೆ.
2000 ರೂಪಾಯಿ ಹಾಕಿದ್ರೆ ನಮಗೂ ಅನುಕೂಲ. ವತಿಯಿಂದ ನಮಗೆ ಬಾಗಲಕೋಟೆ MLA ಹೋಗಿ ಭೇಟಿ ಆದಿವ್ರಿ, ಕೇಳಿದೀವ್ರಿ, ಮನವಿ ಪತ್ರ ಕೊಟ್ಟಿವ್ರಿ. ಸ್ವಲ್ಪ ಏನಾರ ಮಾಡ್ರಿ ನಮಗೂ ಅಂತ ಹೇಳಿ ಕೆಲಸ ಮಾಡ್ತೀನಪ್ಪ, ಹ್ಞೂನಪ್ಪ ಅಂತಂದ್ರೆ ಅವ್ರು ದಾದ ಮಾಡಲಿ. ಎರಡು ಮೂರು ಸಲ ಹೋದ್ವಿ, ನಮ್ಗೆ ಬೇಸರ ಬಿಟ್ಟು.
ಈ ಸರ್ಕಾರದವ್ರಿಗೆ ವಿನಂತಿ ಮಾಡ್ಕೊರಿ.
ಅಲ್ರಿ, ಈ ಸರ್ಕಾರದವ್ರಿಗೆ ಏನು ಕೈ ಮುಗಿದು ಕೇಳ್ಕೊಂಡ್ರೆ ಕೇಳ್ಕೊಂತೀವಿ ಅವ್ರಿಗೆ.
ಕೇಳ್ಕೊರಿ ಈಗ.
ಹಾ, ಕೇಳ್ಕೊಂತೀವಿ ಅವ್ರಿಗೆ. ನಮ್ಗೆ ಒಟ್ಟ ನಮ್ಗೆ ಎಲ್ಲಾ ಟಾಂಗಾದವ್ರಿಗೆ ಎಲ್ಲರೂ ಬಡ್ರದೀವಿ ನಾವು. ಮಕ್ಕಳು ಮರಿ ಇದ್ರ ಹೊಟ್ಟೆ ತುಂಬ.
ಅಲ್ಲ, ಈಗ ನೀವು ಕೈ ಮುಗ್ದ ಕೇಳ್ಕೊರಿ ಈಗ.
ಅದಕ್ಕೆ ನಮ್ಗೆ ಕೈ ಮುಗಿತೀವಿ. ನಮಗೂ ಒಂದ್ ಸ್ವಲ್ಪ ಹೆಣ್ಮಕ್ಳಿಗೆ ಹೆಂಗ್ ಕೊಡ್ತೀರ ಹಂಗೆ ಎಲ್ಲಾ ಟಾಂಗಾದವ್ರಿಗೆ.
ಮುಖ್ಯಮಂತ್ರಿ ಸಾಹೇಬರಿಗೆ ಕೇಳ್ರಿ.
ಮುಖ್ಯಮಂತ್ರಿಯಾರಾಗ್ಲಿ, ಪ್ರಧಾನ ಮಂತ್ರಿಯರಾಗ್ಲಿ, ಎಲ್ಲಾರು ಕೂಡ ನಮ್ಗೆ ಒಂದ್ ಸ್ವಲ್ಪ ಟಾಂಗಾದವ್ರಿಗೆ ಹೊಳ್ಳಿ ನೋಡಿ ಸಹಾಯ ಮಾಡಿ.
ಸಾರಿಗೆ ಸಾರಿಗೆ ಸಚಿವರಾಗಿರ್ಲಿ.
ಯಾರು ಬೇಕಾದ್ರೆ ಇಲ್ರಿ, ಎಲ್ಲಾರು ಕೂಡ ನಮ್ಗೆ ಒಂದ್ ಸ್ವಲ್ಪ ಹೆಲ್ಪ್ ಮಾಡಿ.
ಈಗ ಟಾಂಗಾದವ್ರು ಎಲ್ಲೆಲ್ಲಿ ಅದಾರ? ಇಲ್ಲಿ ಅದಾರ, ಬಿಜಾಪುರದಾಗ ಅದಾರ?
ಇಲ್ಲೇ ಬಿಜಾಪುರ ಅಷ್ಟ ಐತ್ರಿ. ಹ್ಞೂ ರೀ, ಮತ್ತೆ ಎಲ್ಲಿ ಇಲ್ರಿ.
ಈಗ ನೋಡ್ರಿ, ನಂದೊಂದು ವಿನಂತಿ ಎಲ್ಲಾರ ಪರವಾಗಿ. ಈಗ ಈ ಟಾಂಗಾದವ್ರು ಹೋದ್ರಂದ್ರೆ ಮುಂದಿನ ಪೀಳಿಗೆಗೆ ಟಾಂಗಾ ಅನ್ನೋದ ಗೊತ್ತಾಗುದಿಲ್ಲ.
ಈಗ ಎಲ್ಲೆಲ್ಲ ಬಂದು ನೋಡಕ್ ಬರ್ತಾರ್ರಿ ಇಲ್ಲಿಗೆ.
ಹಾ, ಟಾಂಗಾ ಅಂದ್ರೆ ಏನು ಅಂತ ಮತ್ತೆ ಪೇಜ್ನ ಹುಡುಕಾಡೋದಾಕೈತಿ ಅಲ್ಲ?
ಹೌದು, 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 ಹೌದು.
ಆಯ್ತು ತಗೋರಿ. ಈಗ ನಿಮ್ಗೊಂದ್ ಏನ್ರ ಸಹಾಯಧನ ಆದ್ರೆ ಚಲೋ ಆಕೈತಿ.
ಚಲೋ ಆಕೈತ್ರಿ.
ಪೆನ್ಷನ್ ತರ.
ಹಾ, ಪೆನ್ಷನ್ ತರ.
ಹೌದಿಲ್ರಿ?
ತಿಂಗಳ ಒಂದಿಷ್ಟು ಒಂದ್ ಕಡೆಗೆ
ಈಗ ಅವ್ರ ಕೈಕಾಲಾಗ ಶಕ್ತಿ ಇರುವವರೆಗೂ ದುಡಿತಾರ್ರಿ ಅವರು. ಶಕ್ತಿ ಇಲ್ಲಾರ್ದ ಕಾಲಕ್ಕೆ ಅವ್ರಿಗೆ ಒಂದ್ ಸ್ವಲ್ಪ ಏನಾರ ಒಂದು ಪೆನ್ಷನ್ ತರ ಒಂದ್ 500, 1000, ಒಂದ್ ಹೆಂಗ ವಿಧವೆಯರಿಗೆ ಮತ್ತ ಹೆಣ್ಮಕ್ಳಿಗೆ ಅಥವಾ ಹಿಂಗ್ ಕೊಡ್ತಾರಲ್ಲ, ಇವ್ರಿಗೆ ಟಾಂಗಾದವ್ರಿಗೆ ಕೊಟ್ರೆ ಒಂದೇನೋ ಚಲೋ ಆಕೈತಿ ಅಂತ ನಂದು ಒಂದ್ ಅನಿಸಿಕೆ ಅಲ್ರಿ.
ಹ್ಞೂ ರೀ.
ಹಾ, ನಿಮ್ಮೆಲ್ಲ ಪರವಾಗಿ ನೋಡೋಣಂತ್ರಿ. Thank you. ಇಳುನ್ರಿ ಈಗ. ಬಂತು, ಗಾಡಿ ಬಂತು, ಬ್ಯಾಂಕ್ ಬಂತು, ಇಳಿತೀನಿ. ಅಲ್ಲ, ಬಿಸ್ಮಿಲ್ಲಾಹಿರ್ರಹಮಾನಿರ್ರಹೀಮ್. ನೋಡೋಣ, ಈ ಬಿಡಿಯೋಣಂತ ಗ್ರೂಪಿಗೆ. ಈ ಗ್ರೂಪ್ನೊಳಗೆ ಒಂದ್ ಕೆಲಸ ಮಾಡಿ, ಫೋನ್ ನಂಬರ್ ಹೇಳ್ರಿ ಇದ್ರಾಗ ನಿಮ್ಗೆ. ಫೋನ್ ನಂಬರ್ ಹೇಳ್ರಿ. ನಿಮ್ಗೆ ಯಾರಾದರೂ ಸಹಾಯ ಮಾಡೋರು ಈ ಗ್ರೂಪಿಗೆ ನಿಮಗೆ ಫೋನ್ ಹಚ್ಚಿ ಬರ್ತಾರ ಅವರು, ಫೋನ್ ಸಹಾಯ ಮಾಡ್ತಾರ. ಹೇಳ್ರಿ, ನಿಮ್ಮ ಫೋನ್ ನಂಬರ್ ಹೇಳ್ರಿ.
900 ರೀ. ಹಾ. 899. ಹಾ. 4, ಇದು 0465. ಹಾ. ಯಾರಾದ್ರೂ ಈ ನಂಬರ್ ಫೋನ್ ಮಾಡಿ ನಮಗೊಂದ್ ಸ್ವಲ್ಪ ಹೆಲ್ಪ್ ಮಾಡಿ.
ಎಲ್ಲರಿಗೂ, ಎಲ್ಲ ಟಾಂಗಾದವ್ರಿಗೆ.
ಕೈ ಮುಗಿದು ಕೇಳ್ಕೊಂತೀವಿ.
ಇಡೀ ಬಾಗಲಕೋಟೆ ಟಾಂಗಾದವ್ರ ವತಿಯಿಂದ ಕೇಳತ್ತೀರಿ ನೀವು?
ಹ್ಞೂ, ಬಾಗಲಕೋಟೆ ಎಲ್ಲಾ ಟಾಂಗದವ್ರಿಗೆ ರೀ.
ಅವ್ರ ವತಿಯಿಂದ.
ಎಲ್ಲಾರ ವತಿಯಿಂದ ರೀ.
ನಿಮ್ಮ ಹೆಸರು ರೀ?
ನನ್ನ ಹೆಸರು ಈರಪ್ಪ ಗಾಣಿಗೇರಿ.
ಗಾಣಿಗೇರ್ ಅಂತ ಹೇಳಿ ಎಲ್ಲಾರ ಪರವಾಗಿ ಅವರು. ನಾನು ಆ್ಯಕ್ಚುಲಿ ಬ್ಯಾಂಕಿಗೆ ಬಂದಿದ್ದೆ, ಇಲ್ಲೇ ಸುಮ್ ಟಾಂಗಾದಾಗ ಹತ್ತಿದ್ದೀನಿ ರೀ. ನೋಡ್ರಿ, ಯಾರಾದರೂ ನೀವು ಜನಪ್ರತಿನಿಧಿಗಳಾಗಿರಲಿ, ಇವತ್ತು ಯಾರಾದರೂ ಸಂಘ ಸಂಸ್ಥೆಯರಾಗಿರಲಿ, ಇವರಿಗೆ ಒಂದು ಸ್ವಲ್ಪ ಸಹಾಯ ಮಾಡಿದ್ರೆ ಭಾಳ ಬ್ಯಾಡ್ರಿ, ಲಕ್ಷಕ್ಕೆ ಲಕ್ಷ ಬೇಡ, 1000, 2000, ಯಾಕ್ರಿ?
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಒಂದು ಸ್ವಲ್ಪ ಏನೋ ಒಂದು ಅಟ್ಲೀಸ್ಟ್ ಒಂದು ಅಕ್ಕಿ ಚೀಲಾರ ಬರ್ತೈತಿ.
ಸ್ವಲ್ಪ ಏನಾರ ಸ್ವಲ್ಪ ಏನಾರ.
ಒಂದು ಸ್ವಲ್ಪ ರೇಷನ್. ರೇಷನ್ ಸಿಗುತ್ತೆ ಅಂತೇಳಿ ಒಂದು ವಿನಂತಿ ಮಾಡ್ಕೊಳ್ಳೋಣ. ಈಗ ನೋಡಿ, ಇದ್ರದ ಊಟನ ಒಂದು 100 ಹೋಗುತ್ತಲ್ಲ ಇದಕ್ಕೆ?
ಹಾ, ಊಟ ಬೇಕ್ರಿ.
ಇದು ಒಂದು 100 ರೂಪಾಯಿ.
ಹ್ಞೂ, ದಿನ 100, 150 ರೂಪಾಯಿ.
ಅದ 100 ರೂಪಾಯಿ ಉಳಿತೈತಿ ನಿಮ್ಗೆ.
ಹ್ಞೂ ರೀ, ಅದ ರೀ.
ಅದೇ ರೀ, ಆಯ್ತು ಬಿಡು ನೋಡ್ರಿ, ಯಾರಿಗಾರ ಬಿಡುನಂತ. ಓಯ್, ಹೆಸರು ಏನಿಟ್ರಿ? ಏನೋ ಇದ್ದಿದ್ರ ಅದು ಹೆಸರು ಇಟ್ರಿ ಇದಕ್ಕೆ? ಈಗ ನೋಡ್ರಿ, ಈಗ ಈ ಟಾಂಗಾ ಎಲ್ಲ, ಇವೆಲ್ಲ ಟಾಂಗಾ ಕುದುರೆ ಅಂತಂದ್ರೆ ನಾಳೆ ಪುಸ್ತಕನಾಗ ನೋಡ್ದಾಕೈತಿ ನಾವು, ಹೌದಿಲ್ಲ? ಈಗ ಹೆಂಗ್ ಹುಲಿ ಸಿಂಹ ಪುಸ್ತಕ ನೋಡ್ತೀವಲ್ಲ, ಟಾಂಗಾ ಅಂದ್ರೆ ಏನ್ ಹೆಂಗಿತ್ತದ? ಇಲ್ಲ ಐತ್ ನೋಡು, ಹಂಗಾಗ.
ಬಾದಾಮ್ಯಾಗ ಒಂದು ಎಷ್ಟು ಟಾಂಗ ಐತ್ರಿ, ಒಂದು ಮೂರು ಸಂಘ ಇದ್ವು.
ಬದಾಮ್ಯಾಗೂ ಇದ್ವನ? ಅವು ಹೋಗ್ಯಾವ.
ಎಲ್ಲ ಒಂದು ಒಂದೇ.
ಈಗ ಎಲ್ಲ ಊರಿನವ್ರ ಪರವಾಗಿ ಕೇಳ್ಕೊರಿ ನೀವು, ಎಲ್ಲ ಊರಿನ ಟಾಂಗದ.
ಊರಿನವರು ಎಲ್ಲ ಈ ಟಾಂಗಾ ದಂಧೆ ನಿಲ್ಲಾರ್ದಕ್ಕೆ ಎಲ್ಲರೂ ತೆಗೆದು ಬಿಟ್ಟಾರೆ.
ಅಲ್ಲ, ಈಗ
ಈ ಬಿಜಾಪುರ, ಬಾಗಲಕೋಟೆ, ಗದಗ.
ಅದ.
ಮೂರು ತವಲ್ ಅದಾವ.
ಶೂಟಿಂಗಿಗೆ ಆದ್ರೆ ಬೇಕು.
ಎಲ್ಲರಿಗೂ ಒಂದ್ ಸ್ವಲ್ಪ ಹೆಲ್ಪ್ ಮಾಡ್ರಿ.
ಅದ ಮಾಡ್ರಿ ಅಂತೇಳಿ ಜನಪ್ರತಿನಿಧಿಗಳಿಗೆ.
ಹಾಂ.
ಯಾರಿಗೆ ಯಾರಿ ಮಂತ್ರಿಯೊಳಗೆ ಬೇಡ್ಕೊಂತೀರಾ? ಹಾಂ.
ಒಟ್ಟು ಎಲ್ಲರೂ ಕೂಡಿ ಸರ್ಕಾರ
ಮುಖ್ಯಮಂತ್ರಿಯವರಿಗೆ ಕೇಳೋಣ. ಹಾಂ.
ವಿಚಾರ ಮಾಡಿ ನಮಗೂ ಒಂದ್ ಸ್ವಲ್ಪ ಏನಾರ ಹಾಕುವ.
ಹಾಕಿದ್ರೆ ಚಲೋ ಆಕೈತಾ? ಭಾಳ ಖುಷಿ ಆಕೈತಿ.
ಖುಷಿ ಆಕತ್ರಿ, ನೆನೆಸ್ತೀವಿ.
ನೆನೆಸ್ತೀರಾ? ಆಯ್ತು ತಗೋರಿ, ಒಂದು ಗ್ರೂಪಿಗೆ ಬಿಡುನಂತ.
ಹ್ಞೂ.
ನಿಮ್ಮ ಕುದುರೆ ಇದು ನೋಡೋಣ, ಒಂದು ನಮ್ಮ ವಿಡಿಯೋ ಕೆಲಸ ಮಾಡ್ತೈತೆ ನೋಡೋಣಂತ. ಹಾಂ ರೀ, ನಾನು ಬ್ಯಾಂಕಿಗೆ ಬಂದಿದ್ದೆ, ಸುಮ್ಮ ಗಾಡ್ಯಾಗ ಹತ್ತಿದ್ದೆ ನಾನು. ಈ ಹಿಂದೂ ಒಂದ್ಸರಿ ವಿಡಿಯೋ ಮಾಡಿದ್ದೀನಿ ರೀ ನಾ ಇದನ್ನ. ನಾ ಗ್ರೂಪಿಗೆ ಬಿಟ್ಟೀನಿ, ನೋಡೋಣ. ಇದಕ್ಕಂದ್ರೆ ಒಂದು ಕೆಲಸ ಮಾಡ್ರಿ, ಎಲ್ಲರೂ ಸೇರಿ, ಟಾಂಗಾದವ್ರು ಸೇರಿ ಒಂದು ಮನವಿ ಪತ್ರ ಕೊಡ್ರಿ ಸರ್ಕಾರದವ್ರಿಗೆ.
ಈಗ ಒಮ್ಮೆ ಕೊಟ್ಟಿವ್ರಿ ಅಕ್ಕವ್ರ.
ಇನ್ನೊಮ್ಮೆ ಕೊಡಬೇಕು.
MLA ಕೊಟ್ಟಿವ್ರಿ, ಮತ್ತೆ ಈಗ ಅವ್ನು ಬಿಟ್ಟು ಮತ್ತೆ ಯಾರಿಗೆ ಕೊಡ್ಬೇಕು ಹೇಳ್ರಿ?
ಹಾಂ, ಮತ್ತೆ ಕೊಡಬೇಕು.
ಯಾವ್ದು ಮಾಡೋದಿಲ್ರಿ.
ನೋಡೋಣ ತಡ್ರಿ. ಹಾಂ ರೀ.
ಒಂದ್ ಸಲ ತಗೊಂಡಾರ, ಮತ್ತೊಂದ್ ಸಲ ಹೇಳಕ್ ಇಲ್ರಿ, ಅವರು ಎಲ್ಲೇ ಹೋಗ್ಯಾರ ಅಂತ ಹೇಳ್ಬಿಡ್ತಾರೆ.
ಡೈರೆಕ್ಟಾಗಿ ಪತ್ರ ಬರೀರಿ ಎಲ್ಲರೂ ಸೇರಿ. ಎಲ್ಲರೂ ಸೇರಿ ಡೈರೆಕ್ಟಾಗಿ ಪತ್ರ ಬರೀಲ್ಲ ಮುಖ್ಯಮಂತ್ರಿ ಅವರಿಗೆ.
ಬರ್ರಿ.
ಡೈರೆಕ್ಟಾಗಿ ಪತ್ರ ಬರೀರಿ ಮುಖ್ಯಮಂತ್ರಿ ಅವರಿಗೆ.
ಮುಖ್ಯಮಂತ್ರಿ ಅವ್ರಿಗೆ?
ಹಾಂ.
ನಮಗೆ ಓದಾಕೂ ಬರಂಗಿಲ್ಲ ರೀ, ಬರೆಯಾಕೂ ಬರಂಗಿಲ್ಲ.
ಟೈಪ್ ಮಾಡೋರ್ಗೆ ಹೋಗಿ ಹೇಳಿದ್ರೆ ಮಾಡ್ತಾರ. ನಿಮಗೆ ಹಿಂಗೆ ಸ್ವಲ್ಪ ಈಗ ನಮ್ಗೆ ಸಹಾಯಧನ ಮಾಡೋಂಗೆ ಮಾಡ್ರಿ ಅಂತೇಳಿ. ಮುಖ್ಯಮಂತ್ರಿಯವರು ತುಂಬ ಚಲೋ ಅದಾರ, ಈಗೆಲ್ಲ ಈಗ ಕೆಲಸ ಮಾಡತ್ತಾರ ನೋಡಿ. ಹೆಣ್ಮಕ್ಳು ಏನು ಫ್ರೀ ಮಾಡಂದಿದ್ರೆ ಬಸ್ ಮಾಡಿದ್ರಿಲ್ಲ?
ಬಸ್ ಫ್ರೀ.
2-2 ಸಾವಿರ ರೂಪಾಯಿ ಕೊಟ್ಟರು.
ಮತ್ತೆ ಬಸ್ ಚಾರ್ಜ್ ಏರಿಸಿದ್ರು, ಅದು ನಮಗೆ ಗಂಡು ಮಕ್ಕಳಿಗೆ ವಜ್ಜೆ ಈಗ.
ಇರ್ಲಿ ತಗೋರಿ, ನೀವು ಹೆಂಡ್ತ್ಯಾರಿಗೆ ರೊಕ್ಕ ಕೊಡ್ತಿದ್ರೆ ಉಳಿತಿಲ್ಲ ಅದು. ನಿಮ್ಮ ಹೆಂಡ್ತ್ಯಾರಿಗೆ 1000 ರೂಪಾಯಿ ಕೊಡ್ತಿದ್ರೆ ಉಳಿತದು. ಆಯ್ತು ತಗೋರಿ, ಯಾರೀ ಆಯ್ತು ಹೇಳ್ರಪ್ಪ, ಇದನ್ನ ವಿಡಿಯೋ ಬಿಡು ನಾ ಎಲ್ಲರಿಗೂ ಗ್ರೂಪ್ನಾಗ. ಸರಿ, ಬಿಡು. ಯಾರಾದರೂ ನೋಡಿ ನಿಮ್ಗೆ ಸಹಾಯ ಮಾಡ್ತಿದ್ರೆ ಮಾಡ್ತಾರಾ? ಹಾಂ, thank you. Bank of Baroda. तभी इसने टांगा में चढ़ी थी देखो। हाँ, हाँ। क्या रोजा है क्या चाचा?
हेलो।
इसी क्या क्या खाना देते तुम्ही? ಊಟ ಏನೇನು ಕೊಡ್ತೀರಿ ನಿಮ್ಮ ಕುದುರೆಗೆ?
ಎಷ್ಟು ಖರ್ಚು ಬರ್ತೈತ್ರಿ ಕುದ್ರಿ ಊಟದ್ದು? ಹಾಂ, 200? ಹಾಂ, ನಿಮ್ಮ ದುಡಿಕೆ ಎಷ್ಟು ಆಕೈತ್ರಿ ಒಂದು ದಿವ್ಸಕ್ಕೆ? 300. 300 ರೂಪಾಯಿದೊಳಗೆ 200 ರೂಪಾಯಿ ಕುದ್ರಿಗೆ ಹೋತ, ಉಳ್ದದ್ 100 ರೂಪಾಯಿ. ಅದೇ ರೀ, ಆಗಲೇ ಒಬ್ರು ಅದ ವಿಡಿಯೋ ಮಾಡಿದ್ದೆ ಅವ್ರದ್ದು. ಹಿಂಗೆ ಸರ್ಕಾರದವ್ರಿಗೆ ಏನ್ರ ನಮ್ಮಿಂದ ಸಹಾಯ ಮಾಡ್ರಿ ಅಂತ ಹೇಳಿದ್ರು ಅವರು. ನೀವು ಹೇಳ್ತೀರಣ್ಣ ಆಮೇಲೆ? ಹೇಳ್ತೀರಾ? ಈಗ ಇಳಿಯೋ ಮುಂದೆ ನಮಗೊಂದು ಸ್ವಲ್ಪ ಏನರ ಸಹಾಯ ಮಾಡ್ರಿ ಉಪಜೀವನಕ್ಕೆ ಅಂತೇಳಿ ಹೇಳ್ತೀರಾ? ಹೆಸರು ಹೇಳ್ರಿ ನಿಮ್ಮದು. ನಮ್ಮೆಲ್ಲ ಟಾಂಗಾದವ್ರಿಗೆ ಏನರ ಸ್ವಲ್ಪ ಉಪಜೀವನಕ್ಕೆ ನಮ್ಗೆ 1000, 2000 ರೂಪಾಯಿ ಸಹಾಯಧನ ಹೆಲ್ಪ್ ಮಾಡ್ರಿ ಅಂತೇಳಿ ಮುಖ್ಯಮಂತ್ರಿ ಅವ್ರಿಗೆ ಕೇಳ್ಕೊರಿ, ಸಾಹೇಬರಿಗೆ. ಮಾಡ್ತಾರ, ಮಾಡ್ತಾರ. ನೋಡುನು, ಒಂದೊಮ್ಮೆ ವಿಡಿಯೋ ಸಾಹೇಬ್ರ ಮಟ್ಟ ಹೋದ್ರು ಆಗುತ್ತದ. ಈ ವಿಡಿಯೋ ಹೋಗ್ಬೇಕಲ್ಲ, ಅದು ಎಲ್ಲಾರು ಶೇರ್ ಮಾಡ್ಬೇಕಲ್ಲ. ಮೊನ್ನೆ ಮಾಡಿದ್ದ ಹಾಕಿನಿ, ಇನ್ನೊಮ್ಮೆ ಮಾಡ್ರಿ. ನೋಡುನು, ಕಲ್ಲು ಒಗಿತಿರ್ಬೇಕ್ರಿ ಹಂಗ. ಈಗ ಹೆಂಗ ಮಹಿಳೆಯರಿಗೆ 2000 ರೂಪಾಯಿ ಹಾಕ್ತಾರಲ್ಲ, ಹಂಗ ನಿಮ್ಗೆಲ್ಲ ಟಾಂಗಾದವ್ರಿಗೆ ಸ್ವಲ್ಪ ತಿಂಗಳಿಗೆ ಒಂದ್ 2000 ರೂಪಾಯಿ ಹಾಕಿದ್ರೆ, ಹೌದಿಲ್ಲ, ಉಪಜೀವನ ಆಗತ್ತೆ ಅನ್ಸುತ್ತಲ್ಲ? ಏನಿಲ್ಲ? ಹಾಂ, ಇದಕ್ಕಂದ್ರೆ ಎಷ್ಟೊತ್ತಿದ್ರು ನೀವು ಬರಬೇಕು. ನೋಡ್ರಿ, ಆಗಲೇ ಒಬ್ರು ಟಾಂಗಾದೊಳಗೆ ಹತ್ತಿದ್ದೀನಿ ರೀ ನಾನು. ಈಗ ನಿಮ್ಮ ಹೆಸರು ಏನ್ರಿ ಚಾಚಾ? ಇಸ್ಮಾಯಿಲ್ ಸಾಬ್. ಅಡ್ರೆಸ್ ರೀ? ಸೌದಾಗರ್. ಅದ ಮೊದ್ಲೊಂದ್ಸರಿ ಹೇಳಿದ್ರಲ್ಲ, 500 ಟಾಂಗ ಇದ್ದು ಮೊದ್ಲು ಅಂತ ಹೇಳಿದ್ರಲ್ಲ ನೀವು ಒಂದ್ಸರಿ. ಈಗ 20 ಉಳ್ದಾವ? 10. ಸುಮ್ ನೀವು ಇರುವರೆಗೂ, ಟಾಂಗಾದವ್ರು ಇರುವರೆಗೂ ಸ್ವಲ್ಪ ಸರ್ಕಾರದವರಾಗಿರ್ಲಿ, ಜನಪ್ರತಿನಿಧಿಗಳಾಗಿರ್ಲಿ, ಸಂಘ ಸಂಸ್ಥೆಯವರಾಗಿರ್ಲಿ, 1000, 2000 ರೂಪಾಯಿ ಅವ್ರಿಗೆ ಏನಾರ ಉಪಜೀವನಕ್ಕೆ ಅವ್ರ ಅಕೌಂಟ್ಗೆ ಕೊಟ್ರೆ ವಿನಂತಿ, ನಂದೊಂದು ವಿನಂತಿ ನೋಡ್ರಿ, ಅವ್ರ ಪರವಾಗಿ ನಾನು ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಅವ್ರು ಆರಾಮಿದ್ರೆ ಬಂದು ಟಾಂಗ ಹೊಡಿತಾರ, ಆರಾಮ್ ಇರ್ಲಿಕ್ಕಂತಂದ್ರೆ ಎಷ್ಟೊತ್ತಿದ್ರು ಅವ್ರದ್ದು ದುಡಿಮೆ ಜೀರೋ ಆಗುತ್ತೆ. ಅಂತ ಟೈಮ್ನೊಳಗೆ ಒಮ್ಮೆ ಮಕ್ಕಳು ನೋಡ್ತಾರ, ನೋಡಂಗಿಲ್ಲ. ಯಾಕ್ರಿ ಚಾಚಾ? ಮಕ್ಕಳು ನೋಡ್ತಾರ, ಒಮ್ಮೆ ನೋಡುದಿಲ್ಲ. ಹಾಂ, ನೋಡ್ರಿ, ದಿನಕ್ಕೆ 300 ರೂಪಾಯಿ ದುಡಿಯೋದು. ಹಿಂಗಾಗಿ ಸ್ವಲ್ಪ ಸರ್ಕಾರದವರಿಂದ ಅಥವಾ ಜನಪ್ರತಿನಿಧಿಗಳಿಂದ ಒಂದು ಎಲ್ಲಾರ ಒಂದು ಯಾವ್ದಾರ ಒಂದು ಈ ಸಫಾಯಿ ಐತಲ್ರಿ, ಖಿದಮತ್ ಅವ್ರು ಏನ್ರ ಕೊಡ್ತಾರ ನಿಮ್ಗೆ? ನಮ್ಮ ಮುಸ್ಲಿಮ್ಸ್ ಸಫಾ ಖಿದಮತ್ ಯಾರ್ಯಾರಿಗ್ಯಾರ ಕೊಡ್ತಾರ ನೋಡು ಅಂತೇಳಿ ನಂದು ಒಂದು ವಿನಂತಿ ನೋಡ್ರಿ. ಈಗ ಇದು ಎರಡನೇ ಟಾಂಗನ ಹತ್ತೋದು. ಮುಂದಿನ ಪೀಳಿಗೆ ನಮ್ಮ ಟಾಂಗಾ ನೋಡಬೇಕು, ನಮ್ಮ ಟಾಂಗಾ ಗಾಡಿ ನೋಡಬೇಕು ಅಂತಂದ್ರೆ ಇವ್ರನ್ನ ಈಗ ನಿಮ್ಮ ಕಡೆ ಸ್ವಲ್ಪ ಏನ್ರ ಹಣ, ಏನ್ರ ಸ್ವಲ್ಪ ನಿಮ್ಗೆ ಸ್ಯಾಲ್ರಿ ಕೊಟ್ರೆ ನೀವು ಮುಂದಿನ ಜನಾಂಗಕ್ಕೆ ಉಳಿಸ್ತೀರಿ ಟಾಂಗಾ ಇವನ್ನ, ಹೌದಿಲ್ಲ? ಇಲ್ಲಿಕಂದ್ರೆ ನಿಮ್ಮ ಕಾಲಕ್ಕೆ ಹೋಗ್ಬಿಡ್ತಾವ. ಈಗ ನಿಮ್ಮ ಮಕ್ಕಳು ಒಲ್ಲೆ ಅಂತ ಹೊಡ್ಯಾಕ, ಹೌದಿಲ್ಲ? ನೀವ ಲಾಸ್ಟ್ ಈಗ. ನೋಡ್ರಿ, ಯಾರಾದರೂ ಈಗ ಟಾಂಗಾ ಮುಂದೆ ಉಳಿಬೇಕು, ಮುಂದಿನ ಜನಾಂಗಕ್ಕೆ ಹೋಗ್ಬೇಕಂತಂದ್ರೆ ಅವ್ರು ಸ್ವಲ್ಪ ಅವ್ರಿಗೆ ಏನಾರ ಧನ ಸಹಾಯ ಮಾಡಿದ್ರೆ ಇದು ಮಾಡ್ತಾರೆ. ಇಲ್ಲಿಕಂದ್ರೆ ಅವ್ರು ಆಟೋದವರು, ನಿಮ್ಮ ಮಕ್ಕಳು ಏನು ಮಾಡ್ತಾರೆ? ಬಡ ಬಡ ಆಟೋ ತೊಗೊಂಡು ಪುರ್ರ ಅಂತ ಹೋಗ್ಬಿಡ್ತಾರ, ಹೌದಿಲ್ರಿ? उसमें इनकम नहीं कर बोलते बच्चे.
ಸರ್ಕಾರದವ್ರು ಸ್ವಲ್ಪ ಏನಾರ ಕೊಡಾಕತ್ತಾರ ಅಂದ್ರೆ ಉಳಿಸ್ಕೊಂತೀರಿ ನೀವು, ಹೌದಿಲ್ರಿ? ನಂದು ಒಂದು ವಿನಂತಿ ನೋಡ್ರಿ ಇವ್ರ ಪರವಾಗಿ, ಎಲ್ಲ ಟಾಂಗಾದರ ಪರವಾಗಿ, ಬಾಗಲಕೋಟೆ, ಬಿಜಾಪುರ, ಬದಾಮಿ ಎಲ್ಲ ಟಾಂಗಾದರ ಪರವಾಗಿ ನಂದು ಒಂದು ಸರ್ಕಾರದವ್ರಿಗೆ ಆಗಿರಲಿ, ಜನಪ್ರತಿನಿಧಿಗಳಿಗೆ ಆಗಿರಲಿ, ಒಂದು ಸಂಘ ಸಂಸ್ಥೆಯರಾಗಿರಲಿ, ನಂದೊಂದು ವಿನಂತಿ ರೀ. ಇವ್ರಿಗೆ ಸ್ವಲ್ಪ 500, 1000 ಇಷ್ಟು, ಅವ್ರಿಗೊಂದು ತಿಂಗಳ ಇಷ್ಟು ಒಂದು ಪೆನ್ಷನ್ ಥರ ಬರುವಂಗೆ ಮಾಡಿದ್ರೆ ತುಂಬ ಅನುಕೂಲ ಆಕೈತೆ ಅಂತ ನಂದೊಂದು ವಿನಂತಿ ರೀ. ಎಲ್ಲರಿಗೂ ಈಡೇರಿಸ್ಕೊಡ್ಬೇಕಂತೇಳಿ ಒಂದು ವಿನಂತಿ ನೋಡ್ರಿ. ಹೇಳಿದ್ ಬರೋಬ್ಬರ ಐತೇನ್ರಿ ಚಾಚಾ? ಹಾಂ, ನೋಡೋಣ. ಮೊನ್ನೆನೂ ಹೇಳಿದ್ದೆ ನಾನು, ಇದೊಂದು ಹೇಳೋಣ. ಬಿಡುನಂತ ಎಲ್ಲರ ಗ್ರೂಪಿಗೆ ಅದು ಬಿಡುನಂತ. ನೋಡಿದ್ರೆ, ಯಾರು ನೋಡಿದ್ರೆ ಶೇರ್ ಮಾಡ್ತಾರ, ಹೌದಿಲ್ರಿ? ನೀವೆಲ್ಲರೂ ಸೇರಿ, ಟಾಂಗಾದವ್ರು ಸೇರಿ ಒಂದು ಮನವಿ ಕೊಡ್ಬೇಕಿಲ್ಲ ಸಾಹೇಬರಿಗೆ, ಮುಖ್ಯಮಂತ್ರಿ ಸಾಹೇಬರಿಗೆ? ಬರ್ಯಾಕ ಬರೋದಿಲ್ಲ ನಿಮ್ಗೆ? ನಿಮ್ಮೆಲ್ಲರ ಪರವಾಗಿ ನಾನು ಕೊಡ್ಲೇನೋ ಒಂದು ಮನವಿ? ನಿಮ್ಮೆಲ್ಲರ ಪರವಾಗಿ ಒಂದ್ಸರಿ ನೀವೆಲ್ಲರೂ ಕೂಡ್ಕೊಂಡು ನಾನು ಕರೀರಿ ಅಲ್ಲಿ ಎಲ್ಲಾರ ಒಂದ್ ಕಡೆ. ನಾನು ಒಂದು ರೈಟಿಂಗ್ ಬರೆದು ಇದು ಮಾಡ್ತೀನಿ, ಆನ್ಲೈನ್ದಾಗ ಹಾಕುನಂತ ಸಾಹೇಬ್ರಿಗೊಂದು. ಹಾಂ ರೀ, ಒಂದ್ಸರಿ ನೀವೆಲ್ಲರೂ ಟಾಂಗಾದವ್ರು ಸೇರ್ಕೊಂಡು ನನಗೆ ಫೋನ್ ಹಚ್ಚಿರಿ, ನನ್ನ ನಂಬರ್ ಒಯ್ರಿ ನೀವು. ಮನವಿ ಪತ್ರನೂ ಹಾಕುನಂತ ಒಂದು ಸಾಹೇಬ್ರಿಗೆ, ಮುಖ್ಯಮಂತ್ರಿ ಸಾಹೇಬ್ರಿಗೆ. ಹಾಂ ರೀ, ನೀವೆಲ್ಲರೂ ಒಂದು ಸಹಿ ಮಾಡ್ರಿ ಅಂತ, ಒಂದು ಸಹಿ ಮಾಡಿ ಮೇಲೆ ಕಳ್ಸುನಂತ. ಒಳಗೆ ನಡ್ರಿ. ಈಗ ಏನ್ರಿ, ನಮ್ಮ ಅವಶ್ಯಕತೆಗಳಿಗೆ ನಾವೇ ಪ್ರಯತ್ನ ಮಾಡ್ಬೇಕ್ರಿ ಚಾಚಾ. ಹಾಂ, ಅವರು ಯಾಕಂದ್ರೆ ಒಂದಲ್ರಿ ಎರಡಲ್ಲ ಕೆಲಸ. ಹಾಂ, ನಮ್ಗೆ ಹಿಂಗೆ ಸಮಸ್ಯೆ ಐತಂದ್ರೆ ಮಾಡ್ತಾರ್ರಿ ಅವರು. ನಾವೇ ಸುಮ್ ಕುಂತ್ರೆ ಯಾರು ಮಾಡ್ತಾರೆ ಹೇಳ್ರಿ, ಹೌದಿಲ್ಲ? ನಿಮ್ಗೆ ಓದಾಕ ಬರ್ಯಾಕ ಬರುದಿಲ್ಲ ಅಂತೇಳಿ ನೀವು ಮಾಡುದಿಲ್ಲ. ಎಲ್ಲರೂ ಮಾತಾಡ್ಕೋರಿ ನೀವು ಟಾಂಗದವರು. ನಿಮ್ಮೆಲ್ಲರ ಪರವಾಗಿ ಒಂದು ಮನವಿ ಪತ್ರ ಹಾಕುನಂತ ಸಾಹೇಬ್ರಿಗೆ, ಮುಖ್ಯಮಂತ್ರಿ ಸಾಹೇಬ್ರಿಗೆ ಒಂದು ಪತ್ರ ಹಾಕುನಂತ. ನಾನೇ ಇದು ಮಾಡ್ತೀನಂತ, ಆನ್ಲೈನ್ದಾಗ ಹಾಕುನಂತ. ಕೇಳ್ಕೊಂತೀನಿ, ಅದು ಹೆಂಗೆ ಹೆಂಗೆ ಮಾಡೋದು ಏನು ಕೇಳ್ಕೊಂತೀನಿ ನಾನು. ಹಾಂ ರೀ, ಅಲ್ಲಿ ಚಲ್ರಿ, ಹಾಂ, ಚಲೋ. ಪ್ರಯತ್ನ ಮಾಡೋಂಗೆ ಮಾಡೋದ್ರಿ, ಹೌದಿಲ್ರಿ? ಒಮ್ಮೊಮ್ಮೆ ದೇವ್ರ ಕಣ್ ತೆಗೆದ್ರೆ ಸಹಾಯ ಆಗ್ಬೋದಲ್ಲ ನಿಮ್ಗೆ, ಹೌದಿಲ್ರಿ? ಒಂದು ಪ್ರಯತ್ನ ಮಾಡೋಣ. ಇಲ್ಲಿ ನಿಂದ್ರಿಸ್ರಿ.
ಯಾವ ಈಗ?
ಹೋ ರೀ.
ಮನೆಗೆ ರೀ?
अभी घर आया तो हमारा।
हाँ?
घर आया तो।
कहाँ घर है? मने क्या?
नहीं, नहीं, ठहरो।
ओ जी। नहीं, नहीं, ठहरो। नहीं। ठहरो, सामने से वीडियो लेता हूँ, ठहरो तुम। हाँ, अभी एक बार रिक्वेस्ट कर लो जरा, क्या अभी कन्नड़ भी बोलो। तुम्हारा नाम बोलो।
ಇವ್ರು ಟಾಂಗದವ್ರು ಭಾಳ ಸಮಸ್ಯೆ ಇದೆ. हाँ। ಈಗ 300 ರೂಪಾಯಿ ಆಕತ್ರಿ. हाँ। ಏನಾಗೋದು ರೀ? ಕುದುರೆ ಹಾಕ್ಬೇಕು ನಾವು ತಿನ್ಬೇಕು. हाँ। ಹಾಂ, ಅಷ್ಟು ಮಾಡಿರಿ ಸರ್.
किनको बोल रहे तुम अभी? मुख्यमंत्री सर को? हाँ, रिक्वेस्ट कर लो जरा। हाँ। तुम्हारा हाथ जोड़ता हूँ।
ನೋಡ್ರಿ, ಕೈ ಮುಗಿರಿ ಸರ್.
हाँ।
ಅಷ್ಟು ಮಾಡಿರಿ.
हाँ।
ಕೈ ಮುಗಿರಿ.
ತಿಂಗಳಿಗೆ ಒಂದು 500, 1000.
1000, 2000 ರೂಪಾಯಿ ಹಾಕ್ರಿ. ನಾವು ಬದುಕ್ತೀವಿ. ಹೌದ್ರಿ.
ಎಲ್ಲ ಟಾಂಗದವರು.
ಎಲ್ಲ ಟಾಂಗದವ್ರಿ.
ಪರವಾಗಿ ಅವ್ರಿಗೆ ಮಾತಾಡ್ತೀನಿ.
ಹೌದ್ರಿ. ಒಂದು 10 ಟಾಂಗದವ್ರಿ, 10 ಟಾಂಗದವ್ರಿ. ಕೈ ಮುಗಿತೀವಿ.
1000 ಹಾಕಿದ್ರು ನಡೀತೈತಿ ತಿಂಗಳಿಗೊಮ್ಮೆ. ಅದ ಆಯ್ತು ಹೇಳ್ರಿ. वाले चाचा। हाँ, अस्सलाम वालेकुम।
ಯಾಕ್ರಿ?
ये घर हमारा। हाँ, ये। नहीं, नहीं, ये घर। हाँ? छोड़े तो?
छोड़े।
हाँ। ನೋಡ್ರಿ ಸರ್, ಇವ್ರು ಯಾರಿಗಾರ ಸಹಾಯ ಮಾಡ್ರಿ, ಪಪ್ಪಿನ ಪುಣ್ಯ ಬರ್ತ್ರಿ. ಧನ್ಯವಾದಗಳು. क्या, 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 क्या? क्या हुआ, क्या हुआ? ओहो हो हो हो। यार, फूलां देख कितने अच्छे, वाह, वाह, माशाअल्लाह। क्या कर रहा बा? क्या नाजुक नारे लोगां गांठ पड़े बा। यप्पा अल्लाह। बात नहीं करता क्या? अभी इतनी देर लग सोए।
नहीं।
हाँ?
देखे तो बाहर वहाँ थे रहा।
हाँ।
लेकिन ये तो थैली को गिरना है।
हाँ, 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 व्याले बा। अच्छा। सो कुठे का राजकुमारा। ठीक है।